ಇದು
Chinnaswamy stadium ಬಳಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಅಪ್ಡೇಟ್ ಆಗ್ತಿದೆ, ನೋಡೋಣ. ಬೆಳಗಿನ ಜಾವ KSCA secretary Shankar ಮನೆ ಮೇಲೆ ರೈಡ್ ಮಾಡಿದ್ದಾರೆ. ಬೆಳಗಿನ ಜಾವ ಶಂಕರ್ ಮನೆ ಮೇಲೆ ಪೊಲೀಸರು ರೈಡ್ ಮಾಡಿದ್ದಾರೆ. ಓಕೆ, ಕಾರಣ ಮಲ್ಲೇಶ್ವರಂನಲ್ಲಿ ಅವರ ನಿವಾಸ ಇದೆ, ಶಂಕರ್ ಅವರ ನಿವಾಸ. KSCA secretary ಆಗಿರೋ ಶಂಕರ್ ಅವರ ನಿವಾಸ. DCP Devaraj ನೇತೃತ್ವದಲ್ಲಿ ಅವರ ಮನೆ ಮೇಲೆ ರೈಡ್ ಮಾಡಿದ್ದಾರೆ. ದಾಳಿಯ ಮಾಹಿತಿಯನ್ನು ತಿಳಿದು ಸೆಕ್ರೆಟರಿ ಶಂಕರ್ ಸದ್ಯ ನಾಪತ್ತೆ. ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಅವ್ರನ್ನ ಬಂಧನ ಮಾಡುವ ಸಾಧ್ಯತೆ ಇದೆ. ಈಗ ಅದ್ರ ಮೇಲೂ ಕೂಡ FIR ಆಗಿದೆಯಲ್ಲ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೇಜರ್ ಡೆವಲಪ್ಮೆಂಟ್ಗಳು. ಒಂದ್ ಕಡೆ ಪೊಲೀಸ್ ಆಯುಕ್ತರು ಸೇರಿ ಐವರ ತಲೆದಂಡ ಆಗಿದೆ, ಮತ್ತೊಂದ್ ಕಡೆ RCBಯ ಮೇಲೂ ಕೂಡ FIR ಆಗಿದೆ, KSCA ಮೇಲೂ ಕೂಡ FIR ಆಗಿದೆ. ಈಗ ಅದರ ಸೆಕ್ರೆಟರಿ ಶಂಕರ್ ಅವರ ಮನೆ ಮೇಲೆ ರೈಡ್ ಮಾಡಿದಾರಂತೆ. ರೈಡ್ ಅಂದ್ರೆ ಇನ್ನೇನು ಅಲ್ಲೇನು ಹುಡ್ಕಕ್ ಹೋಗಿರಲ್ಲ, ಅವ್ರು ಇದಾರ ಇಲ್ವಾ ಅಂತ ನೋಡಕ್ ಹೋಗಿರ್ತಾರೆ ಅಷ್ಟೇ, ಇನ್ನೇನಲ್ಲ. ಆ ಮಾತುಕತೆ ಮುಂದುವರ್ಸೋಣ.
ಅಲ್ಲ, ನಾನು ಇನ್ನೊಂದು ಹೇಳ್ಬಿಡ್ತೀನಿ. ಇವರ ದ್ವಂದ್ವ
ನೀವು ಹೇಳಕ್ಕಿಂತ ಮುಂಚೆ ನಾನು ಪ್ರಶ್ನೆ ಕೇಳ್ತೀನಿ, ಕೇಳಿಲಿ ಕೇಳಿಲಿ.
ಹೇಳಿಕೆಗಳು ಹೆಂಗಿದೆ ಅಂದ್ರೆ, ಒಂದು ಕಡೆ DCM ಹೇಳ್ತಾರೆ, ನಮ್ಮ ಪೊಲೀಸರು ತುಂಬಾ ಸಮರ್ಥವಾಗಿ ಈ ವ್ಯವಸ್ಥೆಯನ್ನ ನಿಭಾಯಿಸಿದ್ದಾರೆ, ಅವ್ರದ್ದೇನು ತಪ್ಪಿಲ್ಲ ಅನ್ನುವಂಥ ಪ್ರಾಮಾಣಿಕರು ಅನ್ನುವಂಥ ಸರ್ಟಿಫಿಕೇಶನ್ ಒಂದು ಕಡೆ ಉಪಮುಖ್ಯಮಂತ್ರಿಗಳು ಕೊಡ್ತಾರೆ, ಇನ್ನೊಂದು ಕಡೆ ಮುಖ್ಯಮಂತ್ರಿಗಳು
ಅಲ್ಲ, ನಿಮ್ಮ ಪ್ರಕಾರ ಓಕೆ, ಒಂದ್ ಸೆಕೆಂಡ್ ಸರ್, ನನ್ನೆಯಿಂದನೂ ಈ ಡಿಬೇಟ್ ನಾನು ಮಾಡ್ತಾ ಇದ್ದೀನಿ, ಕೇಳಿಲಿ. ನಂಗೆ ಒಂದ್ ಪ್ರಶ್ನೆಗೆ ಯಾರು ಉತ್ತರ ಕೊಡ್ಲಿಲ್ಲ. ಈಗ ನಿಮ್ ಪ್ರಕಾರ ಏನ್ ಮಾಡ್ಬೇಕಿತ್ತು? ಕಾರ್ಯಕ್ರಮ ಪೋಸ್ಟ್ಪೋನ್ ಮಾಡ್ಬೇಕಿತ್ತು ಅಂತನಾ ಅಥವಾ ಹೇಗ್ ಮಾಡ್ಬೇಕಿತ್ತು?
ಅಲ್ಲಲ್ಲ, ಈ
ಯಾರನ್ನು ಸಸ್ಪೆಂಡೇ ಮಾಡಿದ್ರಲ್ಲ ಸರ್, ಸಸ್ಪೆಂಡ್ ಆಯ್ತು, ಬೇಕಾದ್ರೆ ಟ್ರಾನ್ಸ್ಫರ್ ಮಾಡಿ ಹಾಕಿ, ಅಲ್ಲಿ ಗುಲ್ಬರ್ಗಾಗ ಹಾಕಿ, ಬೀದರ್ಗೆ ಹಾಕಿ, ಬಿಹಾರ್ಗೆ ಹಾಕಿ, ಹೋಗ್ತೀವಿ ನಾವು.
ಕಾರ್ಯಕ್ರಮ ಒಂದಷ್ಟು ಏನ್ ಅಚಾತುರ್ಯ ನಡೆದಿದೆಯಲ್ಲ
ನಮ್ಗೇನೋ ಒಂದು ಟ್ರಂಕ್ ಇಟ್ಕೊಂಡಿರ್ತೀವಿ 24 ಗಂಟೆ. ನಂಗೆ ಟ್ರಾನ್ಸ್ಫರ್ ಆಯ್ತಾ, ಏಯ್ ಆ ಸೂಟ್ ಕೇಸ್ ತಗೋ ನಡಿ
ಓಕೆ,
ಈ ಕಾರ್ಯಕ್ರಮದ
ಅಂಥದ್ದೊಂದು ಬಿಟ್ಟಿದೆ. ಈಗ ಸಸ್ಪೆಂಡ್ ಮಾಡಿಬಿಟ್ರೆ ಅಂತ ಹೇಳಿದೆ.
ಅದೊಂದ್ ರೀತಿ ಅವರಿಗೆ ಅಗೌರವ ಸೂಚಿಸ್ದಂಗೆ ಅಲ್ವಾ ಸರ್? ಒಬ್ಬ ದಕ್ಷ ಆಫೀಸರ್ ಒಬ್ರಿಗೆ.
ಅಲ್ಲ madam, where you should go Mister Dayanand, because ಅವ್ರು ಒಂದು ಯೋಚನೆ ಮಾಡಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ, ಅರ್ಥ ಆಯ್ತಾನು?
ನಿಜ ನಿಜ, ನೀವು ಆ ಇಲಾಖೆಯಲ್ಲಿ ಇದ್ದವ್ರು, ನಿಮಗೆ ಆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ.
ಮಾಡಬಾರ್ದಾಯ್ತು ಅವ್ರಿಗೆ.
ಟ್ರೂ ಸರ್,
ಮಾಡೋದೇ ಸೆಂಟ್ರಲ್ ಕೊಟ್ಟ ಬಾ ನೀನು ಬೇಡ ಬೇಡ ಇಲ್ಲಿ ಬೆಂಗಳೂರಿಗೆಲೆ ಅಂತ ಹೇಳಿದ್ರೆ ಸೆಂಟ್ರಲ್ ಕಳಿಸ್ಬೇಕಾಯ್ತು
ಸರಿ ಆಗ್ತಿತ್ತು. ನಿಜ ನಿಜ. ಇವ್ರುಗಳು ಮಾಡಿದ ಎಡವಟ್ಟಿಗೆ ಪಾಪ ಅವ್ರ ತಲೆದಂಡ ಅನ್ನೋದಕ್ಕಿಂತ ಹೆಂಗಂದ್ರೆ ಇದೊಂಥರ ಮುಜುಗರ ತರಿಸುವಂಥದ್ದು ಅವ್ರಿಗೆ, ಒಬ್ಬ
ನಮ್ಮ ಪೊಲೀಸು.
ಅಲ್ಲಲ್ಲ, ನಾವ್ ಹೇಳುವಂಥದ್ದು ಇಷ್ಟೇ, ನೀವು ನಿಜವಾಗ್ಲೂ ಆತ್ಮಸಾಕ್ಷಿ ಅನ್ನುವಂಥದ್ದು ಇರೋದೇ ನಿಜ ಆದ್ರೆ ನಿಮಗೆ ನೈತಿಕ ಹೊಣೆ ಹೊತ್ತು ನೀವು ಮೂವರು ಕೊಡ್ಬೇಕು.
ಆಫೀಸರ್ಗೆ. ನೀವ್ ರಾಜೀನಾಮೆ ಕೊಡಿ, ಅವ್ರನ್ನ ಯಾಕೆ ಕಳಿಸ್ತೀರಿ ಅಂತ.
ಯಾರು?
ಓಕೆ.
ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು. ನೀವು ಕೊಟ್ಟು ನೀವು ಒಂದು
ವೆಂಕಟೇಶ್ ಅವರೇ, ನಂದೊಂದು ಪ್ರಶ್ನೆ ಕೇಳ್ತೀನಿ ಕೇಳಿ. ನೀವ್ ಹೇಳಿದೆಲ್ಲ ನನಗೆ ಅರ್ಥ ಆಯ್ತು. ಈಗ ಅವ್ರ ಅಚಾತುರ್ಯದಿಂದ ಕಾರ್ಯಕ್ರಮ ಮಾಡಿದ್ರು, 11 ಜನ ಸಾವನ್ನಪ್ಪಿದ್ರು.
ಏನ್ ಅಚಾತುರ್ಯ ಅಲ್ಲರಿ, ಅಲ್ಲರಿ, ಯಾವುದೇ ಪೂರ್ವ ಸಿದ್ಧತೆನೇ ಇಲ್ಲದೆ.
ಕೇಳಿ ಇಲ್ಲಿ, ನೀವೇ ಹೇಳಿದ್ದನ್ನ ನಾನು ಹೇಳ್ತಾ ಇದ್ದೀನಿ, ಕೇಳಿ ಇಲ್ಲಿ. ಅದೇ ಬಿಜೆಪಿ ಅವರು ಆಯ್ತು, ಅದೇ ಬಿಜೆಪಿ ಅವರು ಪೂರ್ವ ಸಿದ್ಧತೆ ಇಲ್ಲ ಅನ್ನೋದು ನಿಮ್ಗೂ ಚೆನ್ನಾಗಿ ಗೊತ್ತಿತ್ತು.
ಹೌದು,
ನೀವೇ ಹೇಳ್ತೀರಿ ಪರೇಡ್ ಕ್ಯಾನ್ಸಲ್ ಮಾಡಿದ ತಕ್ಷಣ ಯಾಕೆ ಮಾಡಿದ್ರಿ ಅಂತ ಟ್ವೀಟ್ ಮಾಡ್ತೀರಿ. ಅಲ್ಲೂ ಇನ್ ಕೇಸ್ ಅದೆಲ್ಲರೂ ಮಾಡಿ ಇನ್ನೂ 11 ಜನ ಇದ್ದಿದ್ದು 20 ಜನ ಆಗಿದ್ರೆ ಏನ್ ಮಾಡ್ತಾ ಇದ್ರಿ ಅವಾಗ?
ಅಲ್ಲಲ್ಲ ನಾನು ನೋಡಿ, ಅಲ್ಲಲ್ಲ, ಪೂರ್ವ ಸಿದ್ಧ ಇಲ್ಲ, ನಮ್ದು ಡಬಲ್ ಸ್ಟ್ಯಾಂಡರ್ಡ್ ಅಲ್ಲ, ನಮ್ದು ಡಬಲ್ ಸ್ಟ್ಯಾಂಡರ್ಡ್ ಅಲ್ಲ.
ನೀವೊಂದ್ ರೀತಿ ಹೆಂಗ್ ಗೊತ್ತಾ, ಡಬಲ್ ಸ್ಟ್ಯಾಂಡರ್ಡ್ ನಿಮ್ದು, ಡಬಲ್ ಸ್ಟ್ಯಾಂಡರ್ಡ್ ನಿಮ್ದು.
ನಾವು ಅವರಿಗೆ ಅವಕಾಶ ಕೊಡುವಂಥದ್ದನ್ನ ಅವತ್ತು ಪ್ರಶ್ನೆ ಮಾಡಿದ್ದು.
ಏನ್ ಸರವಣ ಅವರೇ?
ನಾನು ಹೇಳ್ತಾ ಇರ್ತಕ್ಕಂಥದ್ದೇನು ಅಂತಂದ್ರೆ, ನೀವು ಪೂರ್ವ ಸಿದ್ಧತೆ ಅನ್ನುವಂಥದ್ದನ್ನ ನೀವು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ.
ಅದೇ
ಪೂರ್ವ ಸಿದ್ಧತೆಯನ್ನ ಮಾಡಿಕೊಂಡು ನೀವು ಅಲ್ಲಲ್ಲ, ನಿಮಗೆ ಸಫಿಶಿಯೆಂಟು ಅಲ್ಲಲ್ಲ, ನಿಮಗೆ ಸಫಿಶಿಯೆಂಟು ಪೊಲೀಸ್ ಫೋರ್ಸ್ ಅನ್ನ ಕರೆಸಿ ಇಟ್ಕೊಂಡು ಅದಕ್ಕೆ ಏನು ಸೂಕ್ತವಾದಂತ ಬಂದೋಬಸ್ತ್ ಮಾಡಬೇಕಾಗಿತ್ತು, ಆ ಸೂಕ್ತವಾದಂತ ಬಂದೋಬಸ್ತನ್ನ ಮಾಡಿ ನೀವು ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದಕ್ಕೆ ಇನ್ನೊಂದ್ 2 ದಿವಸ ಹೋಗ್ತಾ ಇತ್ತಾ?
ಪೂರ್ತಿ ಫೇಲ್ಯೂರ್ ಆಗಿದೆ ಕಾಂಗ್ರೆಸ್ ಸರ್ಕಾರ, ಇದರಲ್ಲಿ ಎಡವಟ್ ಮಾಡ್ಕೊಂಡಿದ್ದಾರೆ, ನೋ ಡೌಟ್. ಅವ್ರದ್ದು ಹೆಂಗ್ ಗೊತ್ತಾ,
ಏನ್ 2 ದಿವಸದಲ್ಲಿ ಏನಾಗ ಹೋಗ್ತಾ ಇತ್ತು?
ಕಬ್ಬಣ ಕಾಟಾಗ್ಲೇ ಬಡ್ದು ಬಿಡ್ಬೇಕು ಅಂತ ಆ ಫ್ಯಾನ್ ಫೀವರ್ ಇತ್ತಲ್ಲ, ಅವಾಗ್ಲೇ ಬಳಸ್ಕೊಳ್ಳೋಣ ಅಂತ ಹೋಗಿದ್ದಾರೆ.
ಯಾರಾದ್ರೂ ಕ್ರೆಡಿಟ್ ಅನ್ನ ಎತ್ಕೊಂಡು ಹೋಗ್ತಾ ಇದ್ರು? ನಿಮಗೆ ಅಲ್ಲ ರೀ, ನಿಮಗೆ ಆ ಕ್ರೆಡಿಟ್ ಅನ್ನು ಯಾರೇ ಹೊತ್ಕೊಂಡು ಹೋಗ್ತಾ ಇದ್ರು? ನೀವು ತರಾತುರಿಯಲ್ಲಿ ಕಾರ್ಯಕ್ರಮನ ಆಯೋಜನೆ ಮಾಡಿ ಇನ್ಯಾರೋ ಇದನ್ನ ಕ್ರೆಡಿಟ್ ನ ಎತ್ಕೊಂಡ್ಬಿಡ್ತಾರೆ ಅನ್ನೋ ರೀತಿಯಲ್ಲಿ ನೀವು ಆಯೋಜನೆ ಮಾಡ್ತೀರಲ್ಲ, ನಿಮಗೆ ಇದು ಶೋಭೆ ತರುವಂತದ್ದ?
ಹ್ಮ್ ಹ್ಮ್ ಹೇಳಿದ್ನಲ್ಲ. ಓಕೆ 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 ಹಾ ಹಾ
ಆಮೇಲೆ ನಿಮ್ಮದೇ ಹೇಳಿಕೆಗಳು, ನಾವಿನ್ನೇ ಯಾವ್ದನ್ನೂ ತಿರ್ಚಿ ಮಾತಾಡ್ತಾ ಇಲ್ಲ, ನಿಮ್ಮದೇ ಹೇಳಿಕೆಗಳು.
ಹ್ಮ್ ಹ್ಮ್
ಒಂದ್ ಕಡೆ ಪೊಲೀಸರನ್ನ ಶ್ಲಾಘನೆ ಮಾಡ್ತೀರಾ, ಇನ್ನೊಂದು ಕಡೆ ಅವರನ್ನ ನೀವು ಸಸ್ಪೆಂಡ್ ಮಾಡ್ತೀರಾ.
ಅದೇ ತಲೆದಂಡ ಮಾಡ್ತಾರೆ. ಹೌದು ಹೌದು ಹೌದು.
ಇದು ಒಂದು ಸರ್ಕಾರ ನಡ್ಕೊಳ್ಳುವಂತ ರೀತಿನಾ? ಇದು ಒಂದು ಸರ್ಕಾರ ನಡ್ಕೊಳ್ಳುವಂತ ರೀತಿನಾ?
ಹಾ, ಅದ್ರ ಜೊತೆಗೆ ಬಿಜೆಪಿದು ಹೇಳಿದಲ್ಲ, ನಿಮ್ದೊಂದ್ ರೀತಿ ಡಬಲ್ ಸ್ಟ್ಯಾಂಡರ್ಡ್. ಅವರು ಮಾಡಿ ಎಡವಟ್ಟಾದಾಗ ಬೊಬ್ಬೆ ಹೊಡ್ಕೊಳ್ತೀರಿ, ಅದಕ್ಕೂ ಮುಂಚೆ ಪರೇಡ್ ಯಾಕೆ ಮಾಡ್ಲಿಲ್ಲ ನೀವು, ಹೇಳಿ ಯಾಕೆ ಕ್ಯಾನ್ಸಲ್ ಮಾಡಿದ್ರಿ ಅಂತ ಅದ್ರಲ್ಲೂ ಕೂಡ ಒಂದ್ ಕೊಂಕ್ ಹುಡುಕ್ತೀರಿ ನೀವು.
ಅಲ್ಲಲ್ಲ, ಒಂದು ನಿಮಿಷ, ನೀವು ಸೂಕ್ತ ಬಂದೋಬಸ್ತು ಇಲ್ಲ, ಇಲ್ಲ, ನೀವು ಕೇಳ್ತಾ ಇರೋದು ಸರಿ ಇಲ್ಲ. ನೀವು ಸೂಕ್ತ, ಎಸ್, ನೀವು ನಾವು ಕೇಳಿರ್ತಕ್ಕಂಥದ್ದೇನು ಅಂದ್ರೆ, ನೀವು ಸೂಕ್ತವಾದಂತ ಬಂದೋಬಸ್ತ್ ಮಾಡಿ ಸೂಕ್ತವಾದಂತ ಮುನ್ನೆಚ್ಚರಿಕೆಗಳನ್ನು ತಗೊಂಡು ನೀವು ಪರ್ಮಿಷನ್ ಕೊಡಿ ಅಂತ ಹೇಳುವಂತ ಮಾತು ಅದನ್ನ ಅಲ್ಲಲ್ಲ, ನೀವು ನಿಮ್ಮ ಮೂಗು ನೇರವಾಗಿ ಅರ್ಥೈಸುವಂಥದ್ದೇನು ಅದರ ಅವಶ್ಯಕತೆ ಇಲ್ಲ.
ನಾನ್ ಕೇಳ್ತಾರ ಸರಿ ಇಲ್ವಾ? ಹಾ, ಹೇಳಿ, ಏನ್ ಹೇಳಿ, ಏನ್ ಹೇಳಿ. ಹ್ಮ್ ಹ್ಮ್ ಇದನ್ನ ಈಗ ಕೇಳ್ತಾ ಇದೀರಿ ನೀವು, ಕೇಳ್ರಿ ಇಲ್ಲಿ, ಇದನ್ನ ಈಗ ಕೇಳ್ತಾ ಇದೀರಿ ನೀವು. ನನ್ ಮೂಗಿನೇರಕ್ಕಲ್ಲ, ಡಬಲ್ ಸ್ಟ್ಯಾಂಡರ್ಡ್ ತೋರಿಸ್ತಾ ಇರೋದು ಬಿಜೆಪಿ.
ನಾವ್ ಹೇಳಿರ್ತಕ್ಕಂಥದ್ದು ಅಲ್ಲಲ್ಲ,
ಎಲ್ಲವೂ ಚೆನ್ನಾಗಿದ್ದಾಗ ಒಂದ್ ಹೇಳ್ತೀರಿ, ಎಡವಟ್ಟಾದಾಗ ಅದ್ರಲ್ಲೊಂದ್ ಕೊಂಕ್ ಹುಡುಕ್ತೀರಿ.
ಅಲ್ಲಲ್ಲ ಬಿಜೆಪಿ ಅಲ್ಲಲ್ಲ, ಆ ನೋಡಿ, ನಮ್ಮ ಬಿಜೆಪಿಯ ನಾಯಕರುಗಳು ಆ ಸಂದರ್ಭದಲ್ಲಿ ಹೇಳಿದ ಅರ್ಥ ಈಗ ನಾನೇನು ಹೇಳ್ತಾ ಇದ್ದೀನಲ್ಲ ಇದೇ ಅರ್ಥದಲ್ಲೇ ಹೇಳಿದಂಥದ್ದು.
ಹ್ಮ್ ಹ್ಮ್
ಅದನ್ನ ಬೇರೆ ಬೇರೆ ರೀತಿಯಲ್ಲಿ ಅರ್ಥೈಸೋದ್ರಲ್ಲಿ ಆಮೇಲೆ ಹೋಗ್ಲಿ ಹೋಗ್ಲಿ ಮೇಡಮ್, ಹೋಗ್ಲಿ.
ವಿರೋಧ ಪಕ್ಷದ ನಾಯಕ ಕೇಳಿ ಇಲ್ಲಿ, ನನ್ನೊಂದ್ ಪ್ರಶ್ನೆಗೆ ಉತ್ತರ ಕೊಡಿ ನೀವು.
ಈಗ ವೆರಿ ಸಿಂಪಲ್ಲು, ಇದಕ್ಕೆ ನೈತಿಕ ಹೊಣೆಯನ್ನ ಯಾರು ಹೊರಬೇಕು?
ನಂದೊಂದ್ ಪ್ರಶ್ನೆ, ಅದನ್ನ ಅವ್ರಿಗೆ ಕೇಳಿ, ಅದನ್ನ ಬೇಡ ಅಂತ ಹೇಳ್ತಿಲ್ಲ.
ಸರ್ಕಾರ ಹೊರಬೇಕಾ? ಅಲ್ಲ, ಸರ್ಕಾರ ಹೊರಬೇಕಾ? ಪಾಪ ಅಮಾಯಕ ಪೊಲೀಸರು ಹೊರಬೇಕಾ?
ಹ್ಮ್
ಆಮೇಲೆ ಅಲ್ಲಿ ಎಲ್ಲೋ ಒಂದು ಕಡೆ ನೀವು ಅವನು ಯಾರೋ ಫ್ರಾಂಚೈಸಿ ಅಂತೆ, ಫ್ರಾಂಚೈಸಿ ಮೇಲೆ FIR ಹಾಕಿದ್ದೀರಾ. ಇದೇ FIRನ ಮುಖ್ಯಮಂತ್ರಿಗಳು ಅವರ ಟ್ವಿಟರ್ ಹ್ಯಾಂಡ್ಲಲ್ಲಿ ಅಫಿಷಿಯಲ್ ಆಗಿ ಎಲ್ಲಾರು ಬನ್ರಿ ಅಂತ ಹೇಳಿ ಇಡೀ ರಾಜ್ಯಕ್ಕೆ ಕರೆ ಕೊಡ್ತೀರಾ. ನೀವು ಇಡೀ ರಾಜ್ಯಕ್ಕೆ ಕರೆ ಕೊಡ್ತೀರಾ. ಯಾಕೆ ಅವ್ರ ಮೇಲೆ FIR ಹಾಕಿಲ್ಲ?
ಹ್ಮ್
ಯಾಕೆ ನೀವು ಆ ಫ್ರಾಂಚೈಸಿ ಮೇಲೆ FIR ಹಾಕಿದ್ದೀರಾ? ಯಾಕೆ ಇವ್ರ ಮೇಲೆ FIR ಹಾಕಿಲ್ಲ? ಇವರು ಕರೆ ಕೊಟ್ಟವರಲ್ಲ ಮುಖ್ಯಮಂತ್ರಿಗಳು, ಮತ್ತೆ ನೀವು ಮುಖ್ಯಮಂತ್ರಿಗಳ ಮೇಲೂ FIR ಹಾಕ್ಬೇಕಲ್ವಾ?
ಹ್ಮ್ ಹೇಳಿ Saravana ಅವ್ರೆ.
ಯಾಕೆ FIR ಹಾಕಿಲ್ಲ?
ಆಯ್ತು, ಒಂದ್ ಪ್ರಶ್ನೆ ಕೇಳಿ ಉತ್ತರ ಕೊಡಕ್ ಬಿಡಿ, ನೀವೇ ಒಳ್ಳೆ ಪ್ರಬಂಧ ಹೇಳ್ದಂಗೆ ಹೇಳಿದ್ರೆ ಹೇಳಿ ಸರವಣ ಅವ್ರೆ.
ಹೇಳಿದ್ದು ನಾನು. ಏನ್ ಸರ್?
ಕೊಡಲ್ಲ ಸರ್. FIR ಹಾಕಿದ್ರೆ ಆಗಿದೆ. ಈಗ ಏನು FIR ಹಾಕಿದ್ರೆ ಈಗ FIR ಅಲ್ಲಿ ಇರೋರೆಲ್ಲ ಅಲ್ಲಿ ಧರ್ಮ ಇದರಲ್ಲಿ ಯಾವುದು ನಮ್ಮ ಧರ್ಮಕ್ಷೇತ್ರ ಇದೆಯಲ್ಲ ವಿಧಾನಸೌಧ, ಅಲ್ಲಿ ಬಂದು ಕೂತಿದಾರಲ್ಲ.
ಹಾ, ಅದೇ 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 ಅದೇ.
ಅದು ಧರ್ಮಕ್ಷೇತ್ರನ ಅದು? ಅಯ್ಯೋ, ವಿಧಾನಸೌಧ ಅಲ್ಲ ಅದು. CMಗೆ ಅಷ್ಟು ಗೊತ್ತಾಗಲ್ವಾ?
ಹ್ಮ್ ಹ್ಮ್ ಸರ್, ಈಗ ಇಷ್ಟು ದೊಡ್ಡ ಮಟ್ಟದ
ಹೌದಪ್ಪ, ಮುಂದೆ ಇದು ಬಲ ಇದಾಗುತ್ತೆ.
ಆಮೇಲೆ ಇಷ್ಟೆಲ್ಲ ಆಗೋದಕ್ಕೆ ಏನ್ ಗೊತ್ತಾ ಮೇಡಮ್ ಕಾರಣ?
ಕಾರ್ಯಕ್ರಮದಲ್ಲಿ ಪ್ರಾಬ್ಲಮ್.
ಯಾವಾಗ ಹೈಕೋರ್ಟು ಇದನ್ನ ಸುಮೋಟೋ ಕೇಸಾಗಿ ತಗೊಂಡು ಇದರ ವಿರುದ್ಧವಾಗಿ ಒಂದಷ್ಟು ಪಿಲ್ಲುಗಳು ಬೀಳ್ತಲ್ಲ, ಓ ಇದು ಏನೋ ಮುಂದೆ ಇನ್ನೇನೋ ಒಂದು ಆಗುತ್ತೆ ಅನ್ನೋ ರೀತಿಯಲ್ಲಿ, ಇದೇನೋ ಒಂದು ಆಗುತ್ತೆ ಅನ್ನೋ
PIL.
ಈಗ ಸರಿ ಸರಿ Sangram sir,
ರೀತಿಯಲ್ಲಿ ತರಾತುರಿಯಲ್ಲಿ ಈ ತೀರ್ಮಾನಗಳು ತಗೊಂಡವ್ರೆ. ಈ ತೀರ್ಮಾನಗಳು ತಗೊಳ್ಳುವಾಗ್ಲೂ ಮಹಾನ್ ಭಾವರು ಅದು ಯಾರವ್ರಿಗೆ, ಅವ್ರು ಯಾರವ್ರಿಗೆ ಇಂಥ ಐಡಿಯಾ ಕೊಟ್ರು?
okay okay, ಒಂದ್ second ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್, ಆಯ್ತು ಆಯ್ತು ತಡೀರಿ ಸರ್.
ಪೊಲೀಸ್ ಇಲಾಖೆನ.